ಬರ್ತಾರೆ ಪದವು ಕಾನಡ್ಕ ಪ್ಲೇವಿಡಿ ಸೋಜನ ಬಲದ ಮಲ್ಲ ಒಂಜನೇ ನಂಬರ್ ತೆರಲು.
ಪದವು ಕಾನಡ್ಕ ಲೇವಿಡಿ ಸೋಜರ್ನ ಬಲ್ಲದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು ಸತ್ಯ ಕರೆಕ್ಟ್ ಬರೋದು ಪನ ಪದವು ಕಾನಡ್ಕ ಎ 9 0 9.
ಸೂರ್ಯಕರಣ ಪದವು ಕರ್ನಾಟಕ ಎ, ಚಂದ್ರಕರಣ ಮಿಜಾರು ಪ್ರಸಾದ್ ನಿಲಯ ಎ. ಸೂರ್ಯ ಕರೆತ್ತ, ಸೂರ್ಯ ಕರೆತ್ತ, ಸೂರ್ಯ ಕರೆಟ್ ಬತ್ತನ ಪದವು ಕಾನಡ್ಕ ಪ್ಲೇವಿ ಡಿಸೋಜರ್ನ ಒಂಜಿನ ನಂಬರ್ದಲ್ಲು. ಪದವು ಕಾನಡ್ಕ ಪ್ಲೇವಿ ಡಿಸೋಜರ್ನ ಒಂಜಿನ ನಂಬರ್ದ ಸೂರ್ಯ ಕರೆಟ್ ಬತ್ತನ.
ಪದವು ಕರ್ನಾಟಕ ಪ್ಲೇವಿಡಿ ಸೋಜರ್ನರು ಚಂದ್ರ ಕರೆಕ್ಟ್, ಮಾಳ ಆನಂದಲಯ ಶೇಖರ್ ಎಸ್ ಶೆಟ್ಟರ್ನೇರ್ಲು ಸೂರ್ಯ ಕರೆಕ್ಟ್. ಬಲ್ಲದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಚಂದ್ರ ಕರೆತ, ಚಂದ್ರ ಕರೆತ, ಚಂದ್ರ ಕರೆತ ಪದವು ಕರ್ನಾಟಕ ಪ್ಲೇವಿ ಡಿಸೋಜರ್ನ ಒಂದನೇ ನಂಬರ್ದಲ್ಲಿ 29ನೇ ವರ್ಷದ ವೇಣೂರು ಪೆರುಮಡ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಸೂರ್ಯ ಕರೆಟ್ ಬತ್ತನ ಮಾಳ ಆನಂದ ನಿಲಯ ಶೇಖರ್ ಎಸ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ 29ನೇ ವರ್ಷದ ಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ. 11.76, 11.94. ಒಂದನೇ ಬಹುಮಾನದ ತೀರ್ಪು ಪಡೆಯನ ಪದವು ಕರ್ನಾಟಕ ಪ್ಲೇವಿಡಿ ಸೋದರನ ಒಂದನೇ ನಂಬರ್ದಲ್ಲಿ ಗಿಡನಾರು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರು. ನಿಕುಲು ನಡಪ ಉಡ್ಚಿ ನಿಕುಲು.
ಮುಡಾಯ್ದ ಕರೆ ಮಿಜಾರಿಗೆ ಪಟಾಯ್ದ ಕರೆ ಮೂಡಬಿದ್ರಿಗೆ.
ಪಟಾಯದಗರೆ ಪಟಾಯದಗರೆ 12:49 12:50 61 ಪಟಾಯದ ಕರೆತ್ತ. ಮೂಡಬಿದ್ರೆ ಕರಿಂಜೆ ವಿನೋ ವಿಶ್ವನಾಥ್ ಶೆಟ್ಟನ ಒಂದನೇ ನಂಬರ್ ತೆರಲಿಗೆ 18 ಮನೆ 35ನೇ ವರ್ಷದ ಬಲದ ಮಲ್ಲ ವಿಭಾಗದ ಟೈಮಿಂಗ್ಸ್ ಬರಲಿ, ಟೈಮಿಂಗ್ಸ್
ಬರಲಿ ಬರಲಿ
ಬರಲಿ ಅದು ನೆಟ್ಟು ಬರೆಯುಡು. ಬಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ ಮೂಡುಬಿದ್ರೆ ಕರಿಂಜ ವಿನೋ ವಿಶ್ವನಾಥ್ ಶೆಟ್ಟನ ಒಂದನೇ ನಂಬರ್ದ ಪಟ್ಟಾದ ಕರೆಕ್ಟ್ ಬತ್ತನ ಇರಲು 12:49 12:61.
ಬುಧಾಬಾರ
ಕೊಡ್ತೇವೆ ಕಾಂತಾಬಾರಡೆ ಮಾಳ ಆನಂದನಲಯ ಪದವು ಕನ್ನಡಕ್ಕೆ ಬುಧಾಬಾರಿಡಿ ಅಣ್ಣ ಪಿರಮಲಿ ಎಲ್ಲ ಬೋಡ್ಚದ್ರಿ. ಪಚ್ಚೆ ಪಚ್ಚೆ ಬುಧಾಬಾರ ಕರುತ್ತ 12:18 ಪದವು ಕನ್ನಡಕ ಫ್ಲೇವಿಡ್ ಸೋಜರ್ನ ಒಂದನೇ ನಂಬರ್ ದಿರ್ಲು ಭಾಗವಹಿಸದನ 17 ಜೊತೆ ಬಲದಮಲ್ಲ ವಿಭಾಗದ ಇರಲೇಡಿ 46ನೇ ವರ್ಷದ ಕಾಂತಾಬಾರ ಬುಧಾಬಾರ ಜೋಡುಕರೆ ಕಂಬಳದ ಬಲದ ಮಲ್ಲ ವಿಭಾಗಡು ಫೈನಲ್ ಪ್ರವೇಶ ಮಲ್ತೇರಿ ಪದವು ಕಾನಡ್ಕ ಫ್ಲೇವಿಡಿ ಸೋಜರ್ನ ಒಂದನೇ ನಂಬರ್ ದಿರ್ಲು ಚಪ್ಪಾಳೆ. ಫೈನಲ್ ಪ್ರವೇಶ ಮಲ್ತನ ಪದವು ಕಾನಡ್ಕ ಫ್ಲೇವಿಡಿ ಸೋಜರ್ನ ಒಂದನೇ ನಂಬರ್ ಗಿಡ ಏನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರು ಅರಗಿಜ ಚಪ್ಪ.
ಅಲ್ಲೇ ಪದವು ಕರ್ನಾಟಕ ಪ್ಲೇಡಿ ಸೋಜರ್ನ ಒಂಜಿನ ನಂಬರ್ದಲ್ಲೂ ಸಂಘಪೂಂಜ ಕರೆಕ್ಟ್. ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ ಒಂಜಿನ ನಂಬರ್ದಲ್ಲೂ ದೇವಪೂಂಜ ಕರೆಕ್ಟ್. ಬಲ್ಲದ ಮಲ್ಲ ವಿಭಾಗದ ಎರಡನೇ ಫೈನಲ್ ಸ್ಪರ್ಧೆ ಸಂಕುಪೂಂಜ ಕರೆತ್ತ ಸಂಕುಪೂಂಜ ಕರೆತ್ತ ಸಂಕುಪೂಂಜ ಕರೆಕ್ಟ್ ಬತ್ತನ ಪದವು ಕರ್ನಾಟಕ ಪ್ಲೇವಿಡಿ ಸೋಜರ್ನ ಒಂಜಿನ ನಂಬರ್ದಲ್ಲೂ ಭಾಗವಹಿಸೈನ ಬಲ್ಲದ ಮಲ್ಲ ವಿಭಾಗದ 10 ಜೊತೆ ಇರಲಡೆ ಓಮಂಜೂರು ತಿರುವೈಲ್ ಗುತ್ತದ 10ನೇ ವರ್ಷದ ಸಂಕುಪುಂಜ ದೇವಪುಂಜ ಜೋಡುಕರೆ ಕಂಬಳ ಕೊಟ್ಟದ ಬಲದ ಮಲ್ಲ ವಿಭಾಗದ ಒಂಜನ ಬಹುಮಾನ ಪದವು ಕರ್ನಾಟಕ ಪ್ಲೇವಿಡಿ ಸೋಜರ್ನ ಒಂಜಿನ ನಂಬರ್ ದರ್ಲಿಗೆ.
ದೇವಪೂಜೆ ಕರಡು ಬತ್ತನ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಒಂಜಿನ ನಂಬರ್ದಲ್ಲಿಗೆ ಇನಿತ ಕೂಟದ ಎರಡನೇ ಬಹುಮಾನ. ಒಂದನೇ ಬಹುಮಾನ ಪಡೆಯನ ಪದವು ಕಾನಡ್ಕ ಪ್ಲೇವಿಡಿ ಸೋಜರ್ನ ಒಂದನೇ ನಂಬರ್ದಲ್ಲಿ ಗಿಡನಾರು ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ ಶೆಟ್ಟರು. ದೇವಪೂಜೆ ಕರಡು ಬತ್ತನ ಮಿಜಾರು ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟನ ಒಂದಿನ ನಂಬರ್ದ ಎಲ್ಲನ ಗಿಡನಾರು ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರು.
ಹಲೋ.
ಓ. ಬರ್ತಾರ. ಹಾ, ಸಂಕು ಪುಂಜ ಕರೆಟ್ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನೆಲ್ಲು ದೇವು ಪುಂಜ ಕರೆಟ್ ಬೊಳದ ಗುತ್ತು ಸತೀಶ್ ಶೆಟ್ಟನ ಒಂಜಿನ ನಂಬರ್ದಿರ್ಲು. ಭಾಗವಹಿಸೈನ ಇರುವ ಜೊತೆ ನಾವೆರ್ದ ಮಲ್ಲ ವಿಭಾಗದ ಇರ್ಲೇನು.
ಕುಶಕರೆ ಪದವು ಕಾರಡ್ಕಗೆ ಲವಕರೆ ಕಾರ್ಕಳಗೆ ಬಲಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಕುಶಕರತ್ತ ಕುಶಕರತ್ತ ಪದವು ಕಾನಡ್ಕ ಪ್ಲೇವಿಡಿ ಸೋಜರ್ನ ವಜನ ನಂಬರ್ದರ್ಲು ಭಾಗವಹಿಸಾಯಿನ 14 ಜೊತೆ ಬಲ್ಲದ ಮಲ್ಲರ್ಲೆಡೆ ಮೀಯಾರದ 18ನೇ ವರ್ಷದ ಲವಕುಶ ಜೋಡುಕರೆ ಕಮಲಕೂಟದ ಫೈನಲ್ ಪ್ರವೇಶ ಮಲ್ದೆರೆ. 9:32, 9:41 ಫೈನಲ್ ಪ್ರವೇಶ ಮಲ್ದ ಪದವು ಕಾನಡ್ಕ ಪ್ಲೇವಿಡಿ ಸೋಜರ್ನ ಭಜನ ನಂಬರ್ ಗಿಡ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ಶೆಟ್ರೆ.
ಸ್ವಾಗತವನ್ನು ಮಾಡ್ತಾ ಇದ್ದೇವೆ.
ಕೊಡ್ತಾರೆ ಪದವು ಕರ್ನಾಟಕ ಎ ಬಕ್ಕ ಬಿ ರೆಡ್ಡಿ ಎಲ್ಲ ಪ್ರವೇಶ ಮಾಡ್ತಾ ಹಿಡಿದ ಹತ್ರ ಇನ್ನಿತ ಕೂಟದ ಬಲದ ವಿಭಾಗದ ಒಂದನೇ ಬಹುಮಾನ
ರೆಡ್ಡು ಭವನತ
ಪದವು ಕರ್ನಾಟಕ ಫ್ಲೆವಿಡಿ ಸೋದರನ ಒಂದನೇ ನಂಬರ್ ದರಗೊರ ಚಪ್ಪಾಳೆ ಮಾತ್ರ ಅಭಿನಂದಿಸೋಡೋಣ. 9:36, 9:36 ಗಿಡೈನಾರೆ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್, ಬಜಗೋಳಿ ಜೋಗಿ ಬೆಟ್ಟು ನಿಶಾಂತಿರಿ. ಹೆರ್ಮುಂಡದ ದೂಜೆ.
ದೂಜೆಲ ಹೆರ್ಮುಂಡೆಲ ಪಾರ್ದ ಬತ್ತನ ಗಿಡಾಯ್ನಾರಿ ಬಜಗೋಳಿ ಜೋಗಿ ಬೆಟ್ಟು ನಿಶಾಂತ್ ದೇವಾಡಿಗೆರೆ.
ನಿಶಾಂತ್ ಶೆಟ್ರು.
ಬಿ ಎರ್ ಲೇನ್ ಏರ್ ನನ್ನರ ಗಿಡ್ಪರ.
ನಿಶಾಂತ್ ಶೆಟ್ರು.
ಬಿಡ್ಪಾರತ್ತ ಏರ್ ಗಿಡ್ಪಾರೆ. ಹಲೋ.
ಏರ್ಲೈನ್ ಗಿಡ ಏನಾದ್ರೆ ಬಜಗೋಳಿ ಜೋಗ್ಬೇಟು ನಿಶಾಂತ್ ಶೆಟ್ರು.
ಅಂದೆ ಇತ್ತದಾದ ನೆಕ್ಸ್ಟ್ ಡೇ.